ಈ ವಿಡಿಯೋದಲ್ಲಿ ಜನರಿಗೆ ಸಾಮಾನ್ಯವಾಗಿ ಆಗುವ ಹೊಟ್ಟೆ ನೋವು ಮತ್ತು ಅಜೀರ್ಣ ಸಮಸ್ಯೆಗಳನ್ನು ಸರಿಪಡಿಸಲು ಸುಲಭ ಹಾಗೂ ನೈಸರ್ಗಿಕ ಮನೆಮದ್ದುಗಳನ್ನು ಹಂಚಿಕೊಳ್ಳಲಾಗಿದೆ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಜೀರಿಗೆ ನೀರು ಉಪಯೋಗ: ಜೀರಿಗೆ ಪಾಚಕ ರಸಗಳ ಉತ್ಪತ್ತಿಯನ್ನು ಹೆಚ್ಚಿಸಿ ಆಹಾರವನ್ನು ಸರಿಯಾಗಿ ಜೀರ್ಣಿಸಿಕೊಳ್ಳಲು ಸಹಾಯ ಮಾಡುತ್ತದೆ. ಬಳಕೆ: ಒಂದು ಚಮಚ ಜೀರಿಗೆ ಒಂದು ಕಪ್ ನೀರಿನಲ್ಲಿ ಕುದಿಸಿ ಸ್ವಲ್ಪ ತಣ್ಣಗೆ ಆದ ಬಳಿಕ ಕುಡಿಯಿರಿ. ಇದನ್ನು ದಿನಕ್ಕೆ ಎರಡು ಮೂರು ಸಲ ಕುಡಿಯಬಹುದು. ಶುಂಠಿ ಕಷಾಯ ಉಪಯೋಗ: ಶುಂಠಿಯಲ್ಲಿ ಜೀರ್ಣಕ್ರಿಯೆ ಹೆಚ್ಚಿಸುವ ತತ್ವಗಳು ಇದ್ದು ಹೊಟ್ಟೆಯ ಉರಿಯೂತ ಮತ್ತು ಬಾಧೆಯನ್ನು ನಿವಾರಿಸುತ್ತದೆ. ಬಳಕೆ: ಒಂದು ಇಂಚು ಶುಂಠಿಯನ್ನು ಒಂದು ಕಪ್ ನೀರಿನಲ್ಲಿ ಕುದಿಸಿ ಹಾಲು ಅಥವಾ ಜೇನುತುಪ್ಪ ಸೇರಿಸಿ ಕುಡಿಯಿರಿ. ಇದನ್ನು ದಿನಕ್ಕೆ ಎರಡು ಮೂರು ಬಾರಿ ಕುಡಿದರೆ ಅಜೀರ್ಣ ನಿವಾರಣೆ. ಎಳ್ಳು ಅಥವಾ ಅಜ್ವೈನ್ ಮತ್ತು ಉಪ್ಪು ಉಪಯೋಗ: ಅಜ್ವೈನ್ ಹೊಟ್ಟೆಯ ಗ್ಯಾಸು ಕಡಿಮೆ ಮಾಡುವ ಮತ್ತು ಅಜೀರ್ಣ ನಿವಾರಿಸುವ ಅತ್ಯುತ್ತಮ ಮನೆಮದ್ದಾಗಿದೆ. ಬಳಕೆ: ಒಂದು ಚಮಚ ಅಜ್ವೈನ್ ಪುಡಿಯನ್ನು ಸ್ವಲ್ಪ ಉಪ್ಪು ಮತ್ತು ಬಿಸಿ ನೀರಿನೊಂದಿಗೆ ಸೇವಿಸಿ. ಇದನ್ನು ಹೊಟ್ಟೆ ನೋವು ಮತ್ತು ಗ್ಯಾಸು ಆಗಿದ್ದಾಗ ತೆಗೆದುಕೊಳ್ಳಬಹುದು. ಬೇಲೆಯ ಹಣ್ಣಿನ ರಸ. ಒಂದು ಚಮಚ ಬೇಲೆಯ ಹಣ್ಣಿನ ರಸ ಕುಡಿಯುವುದು ಹೊಟ್ಟೆ ಸಮಸ್ಯೆಗಳಿಗೆ ಶ್ರಮರಹಿತ ಪರಿಹಾರವಾಗಿದೆ. ಬಳಕೆ: ಒಂದು ಚಮಚ ಬೇಲೆಯ ಹಣ್ಣಿನ ರಸ ತೆಗೆದುಕೊಂಡು ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಯಿರಿ. ಇದು ಹೊಟ್ಟೆಯ ಉರಿಯೂತ ಮತ್ತು ಗ್ಯಾಸ್ಟ್ರಿಕ್ ಸಮಸ್ಯೆಯನ್ನು ಕಡಿಮೆ ಮಾಡುತ್ತದೆ. ನಿಂಬೆಹಣ್ಣು ಮತ್ತು ಬೆಲ್ಲ. ನಿಂಬೆಹಣ್ಣಿನ ರಸ ಮತ್ತು ಬೆಲ್ಲದ ಒಂದು ಚಿಕ್ಕ ತುಂಡನ್ನು ಸೇರಿಸಿ ಸೇವಿಸಿದರೆ ಹೊಟ್ಟೆ ನೋವು ಕಡಿಮೆಯಾಗುತ್ತದೆ. ಬಳಕೆ: ಒಂದು ಚಮಚ ನಿಂಬೆಹಣ್ಣಿನ ರಸ ಮತ್ತು ಒಂದು ಚಿಕ್ಕ ತುಂಡು ಬೆಲ್ಲವನ್ನು ಸೇವಿಸಿ. ಇದರಿಂದ ಆಹಾರ ಸುಲಭವಾಗಿ ಜೀರ್ಣವಾಗುತ್ತದೆ. ನಾರಿಂಗೆಯ ಅಂದರೆ ಕಿತ್ತಳೆ ಸಿಪ್ಪೆಯ ಪುಡಿ ಉಪಯೋಗ: ನಾರಿಂಗೆಯ ಸಿಪ್ಪೆ ಆಮ್ಲೀಯತೆ ಕಡಿಮೆ ಮಾಡುತ್ತದೆ ಮತ್ತು ಹೊಟ್ಟೆಯ ಪಿತ್ತನಾಶಕವಾಗಿ ಕಾರ್ಯನಿರ್ವಹಿಸುತ್ತದೆ.
ಬಳಕೆ: ಒಣ ನಾರಿಂಗೆಯ ಸಿಪ್ಪೆಯನ್ನು
ಸಿಪ್ಪೆಯನ್ನು ಪುಡಿ ಮಾಡಿ ಒಂದು ಚಮಚ ಪುಡಿಯನ್ನು ಒಂದು ಗ್ಲಾಸ್ ಬಿಸಿ ನೀರಿನಲ್ಲಿ ಮಿಶ್ರಣ ಮಾಡಿ ಕುಡಿಯಿರಿ. ಅಜೀರ್ಣ ಸಮಸ್ಯೆ ಇರುವವರು ಮಸಾಲೆ ಕಡಿಮೆ ಮಾಡಿ, ಹಸಿರು ತರಕಾರಿಗಳನ್ನು ಹೆಚ್ಚು ಸೇವನೆ ಮಾಡಿ. ಅಜೀರ್ಣ ಹೊಂದಿರುವವರು ಹೊಟ್ಟೆಗೆ ತೂಕ ತರುವ ತೀರಾ ಬಿಸಿ ಆಹಾರವನ್ನು ತಪ್ಪಿಸಿ, ಹಸಿ ತರಕಾರಿಗಳನ್ನು ಹೆಚ್ಚು ಸೇವಿಸಿ. ಕಬ್ಬಿನ ಹುಡಿ ಮತ್ತು ನಿಂಬೆ. ಬಿಸಿ ನೀರಿನಲ್ಲಿ ಕಬ್ಬಿನ ಹುಡಿ ಮತ್ತು ನಿಂಬೆ ರಸ ಸೇರಿಸಿ ಕುಡಿಯುವುದು ಅಜೀರ್ಣಕ್ಕೆ ಪರಿಹಾರ.
ಬಳಕೆ: ಒಂದು ಗ್ಲಾಸ್ ಬಿಸಿ ನೀರಿಗೆ ಒಂದು ಚಮಚ ಕಬ್ಬಿನ ಹುಡಿ ಮತ್ತು ಅರ್ಧ ನಿಂಬೆಹಣ್ಣಿನ ರಸ ಹಾಕಿ ಮಿಕ್ಸ್ ಮಾಡಿ ಕುಡಿಯಿರಿ. ಇದು ಜೀರ್ಣಕ್ರಿಯೆಯನ್ನು ಸುಧಾರಿಸಿ ಹೊಟ್ಟೆ ನೋವು ಮತ್ತು ಗ್ಯಾಸ್ಟ್ರಿಕ್ ಸಮಸ್ಯೆಯನ್ನು ನಿವಾರಿಸುತ್ತದೆ. ಹಸಿಮೆಣಸು ಮತ್ತು ಜೇನುತುಪ್ಪದ ಉಪಯೋಗ. ಹಸಿಮೆಣಸು ಆಮ್ಲೀಯತೆಯನ್ನು ಕಡಿಮೆ ಮಾಡಿ ಹೊಟ್ಟೆಯ ಗ್ಯಾಸನ್ನು ನಿವಾರಿಸುತ್ತದೆ. ಬಳಕೆ: ಎರಡರಿಂದ ಮೂರು ಹಸಿಮೆಣಸಿನ ತುಂಡುಗಳನ್ನು ಜೇನುತುಪ್ಪದೊಂದಿಗೆ ಸೇವಿಸಿ. ಇದನ್ನು ರಾತ್ರಿ ತೆಗೆದುಕೊಂಡರೆ ಬೆಳಿಗ್ಗೆ ಹೊಟ್ಟೆ ಹಸನಾಗಿರುತ್ತದೆ. ನಿಂಬೆಹಣ್ಣಿನ ರಸ ಮತ್ತು ಜೇನುತುಪ್ಪ ಇದರ ಉಪಯೋಗ. ನಿಂಬೆ ಆಮ್ಲೀಯತೆಯನ್ನು ಸಮತೋಲನಗೊಳಿಸಿ ಜೀರ್ಣಕ್ರಿಯೆಯನ್ನು ಸುಗಮಗೊಳಿಸುತ್ತದೆ. ಬಳಕೆ: ಒಂದು ಚಮಚ ನಿಂಬೆ ರಸ, ಒಂದು ಚಮಚ ಜೇನುತುಪ್ಪ, ಒಂದು ಗ್ಲಾಸ್ ಬಿಸಿ ನೀರು. ಇದನ್ನು ಊಟಕ್ಕಿಂತ ಮೂವತ್ತು ನಿಮಿಷ ಮುಂಚೆ ಕುಡಿಯಿರಿ. ಮೊಸರು ಮತ್ತು ನೀರು, ಬಟರ್ ಮಿಲ್ಕ್ ಉಪಯೋಗ. ಮೊಸರು ಮತ್ತು ನೀರು ಆಮ್ಲೀಯತೆಯನ್ನು ನಿಯಂತ್ರಿಸಿ ಜೀರ್ಣಕ್ರಿಯೆ ಸುಗಮಗೊಳಿಸುತ್ತದೆ. ಬಳಕೆ: ಒಂದು ಕಪ್ ಮೊಸರು, ಒಂದು ಕಪ್ ನೀರು, ಸ್ವಲ್ಪ ಜೀರಿಗೆ ಪುಡಿ ಮತ್ತು ಕರಿಬೇವು. ಇದನ್ನು ಊಟದ ಬಳಿಕ ಕುಡಿದರೆ ಅಜೀರ್ಣ ಕಡಿಮೆಯಾಗುತ್ತದೆ. ಸೋಂಪಿನ ನೀರು ಇದರ ಉಪಯೋಗ. ಸೋಂಪು ಪಾಚಕ ಶಕ್ತಿಯನ್ನು ಅಂದರೆ ಜೀರ್ಣಕ್ರಿಯೆಯ ಶಕ್ತಿಯನ್ನು ಹೆಚ್ಚಿಸುವ ಮತ್ತು ಹೊಟ್ಟೆಯ ಗ್ಯಾಸನ್ನು ನಿವಾರಿಸುವ ಗುಣಗಳನ್ನು ಹೊಂದಿದೆ. ಬಳಕೆ: ಒಂದು ಚಮಚ ಸೋಂಪನ್ನು ಬಿಸಿ ನೀರಿನಲ್ಲಿ ಕುದಿಸಿ ತಂಪಾದ ಮೇಲೆ ಕುಡಿಯಿರಿ. ಇದನ್ನು ಊಟದ ಬಳಿಕ ಕುಡಿದರೆ ಹೊಟ್ಟೆ ಹಸರಾಗುವುದು ಮತ್ತು ಹಗುರವೆನಿಸುತ್ತದೆ. ಹಾಲು ಮತ್ತು ಏಲಕ್ಕಿ ಇದರ ಉಪಯೋಗ. ಹಾಲು ಆಮ್ಲೀಯತೆಯನ್ನು ಕಡಿಮೆ ಮಾಡಿ ಹೊಟ್ಟೆ ನೋವನ್ನು ಕಡಿಮೆ ಮಾಡುತ್ತದೆ. ಬಳಕೆ: ಒಂದು ಕಪ್ ಹಾಲಿನಲ್ಲಿ ಒಂದು ಏಲಕ್ಕಿ ಪುಡಿ ಮಾಡಿ ಸೇರಿಸಿ ಕುಡಿಯಿರಿ. ಇದನ್ನು ರಾತ್ರಿ ಕುಡಿದರೆ ಒಳ್ಳೆಯದು. ಚಳಿಗಾಲದಲ್ಲಿ ಬೆಳ್ಳುಳ್ಳಿ ಮತ್ತು ತುಪ್ಪ ಇದರ ಉಪಯೋಗ. ಬೆಳ್ಳುಳ್ಳಿಯು ಜೀರ್ಣಕ್ರಿಯೆ ಸುಗಮಗೊಳಿಸುವ ಗುಣವನ್ನು ಹೊಂದಿದೆ. ಬಳಕೆ: ಒಂದು ಬೆಳ್ಳುಳ್ಳಿ ತುಂಡನ್ನು ತುಪ್ಪದೊಂದಿಗೆ ಕರಿದು ತಿನ್ನಿ, ನಂತರ ಬಿಸಿನೀರು ಕುಡಿಯಿರಿ. ಇದನ್ನು ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ತೆಗೆದುಕೊಂಡರೆ ಉತ್ತಮ. ಈ ಮನೆಮದ್ದುಗಳು ಹಂಡ್ರೆಡ್ ಪರ್ಸೆಂಟ್ ನೈಸರ್ಗಿಕವಾಗಿದ್ದು ಯಾವುದೇ ಪಾರದರ್ಶಕತೆ ಇಲ್ಲ. ಈ ಮನೆಮದ್ದುಗಳು ನಿಮಗೆ ಯಾವುದೇ ಸಮಯದಲ್ಲಿ ಆದರೂ ಉಪಯುಕ್ತವಾಗಬಹುದು. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯ ಉಪಯುಕ್ತ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.